Maluru ವಿಧಾನಸಭಾ ಕ್ಷೇತ್ರದ ಎಲ್ಲ ಗೌರವಾನ್ವಿತ ಮತಬಾಂಧವರೇ, ಯುವಕರೇ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, JDS ಮತ್ತು BJP ಪಕ್ಷದ ಎಲ್ಲ ಕಾರ್ಯಕರ್ತರೇ, ಯುವಕರೇ, ರೈತ ಸಂಘದಿಂದ ನಿಮಗೆ ಕಳಕಳಿಯ ಜೊತೆಗೆ ಕೈ ಮುಗಿದು ನಾವು ಬೇಡ್ಕೊಳ್ತಾ ಇದ್ದೀವಿ. ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ KY ನಂಜೇಗೌಡರು 248 ಮತಗಳ ಅಂತರದಿಂದ ಗೆದ್ದಿದ್ದಾರೆ, ಶಾಸಕರಾಗಿದ್ದಾರೆ. ಆದರೆ ಆ ಅಂತರ ಕೆಲವೇ 248 ಮತಗಳ ಅಂತರದಿಂದ ಸೋತಿದ್ದಂತಹ ಮಂಜುನಾಥ್ ಗೌಡರು ಈ ಒಂದು ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ, ಮರು ಎಣಿಕೆ ಆಗಲೇಬೇಕು ಅಂತೇಳಿ ಮಾನ್ಯ ಹೈಕೋರ್ಟ್ ನ್ಯಾಯಾಲಯದಲ್ಲಿ ಈ ಒಂದು ಪ್ರಕರಣವನ್ನು ದಾಖಲೆ ಮಾಡಿಕೊಂಡಿದ್ರು. ಆದರೆ ಹೈಕೋರ್ಟ್ ನ್ಯಾಯಾಲಯದಲ್ಲಿ ಏನು ಈ 248 ಮತಗಳ ಅಂತರದಿಂದ ಗೆದ್ದಿರುವಂತಹ KY ನಂಜೇಗೌಡರು ಕಾಂಗ್ರೆಸ್ ಶಾಸಕರು ಈ ಒಂದು 248 ಮತಗಳ ಅಂತರ ಅಸಿಂಧುಗೊಳಿಸಿದ್ದಾರೆ. ಅಂದ್ರೆ ಅವರ ಶಾಸಕರನ್ನು ಅಸಿಂಧುಗೊಳಿಸಿ ಮತ್ತೆ ಮರು ಎಣಿಕೆ ಮಾಡಬೇಕು ಅಂತೇಳಿ ಆದೇಶ ಮಾಡುವ ಜೊತೆಗೆ ಅವರೇ ಮಾಡಿದಂತ ಆದೇಶಕ್ಕೆ ಅವರು ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು 30 ದಿನಗಳಲ್ಲಿ. ಆ 30 ದಿನಗಳಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಅವರು ತಡೆಯಾಜ್ಞೆ ತಂದ್ರೆ ಅದನ್ನ ನಾವು ಎಲ್ಲ ಇಬ್ಬರು ಶಾಸಕರು ಅದನ್ನ ಸಮಾನವಾಗಿ ಅದು ಸ್ವೀಕಾರ ಮಾಡ್ಬೇಕಂತ ಹೇಳಿದ್ರು. ಅದರಂತೆ ಇವತ್ತು ಗೌರವಾನ್ವಿತ ಸುಪ್ರೀಂ ಕೋರ್ಟ್ ನ್ಯಾಯಾಲಯವು ಆ ಒಂದು ಆದೇಶವನ್ನು ಎತ್ತಿಹಿಡಿದು ಅಸಿಂಧುಗೊಳಿಸಿರುವುದಕ್ಕೆ ತಡೆಯಾಜ್ಞೆ ನೀಡಿ ಆ 4 ವಾರಗಳಲ್ಲಿ ಮರು ಎಣಿಕೆ ಮಾಡಿ ನಮಗೆ ವರದಿಯನ್ನು ಸಲ್ಲಿಸಬೇಕಂತೇಳಿ ಚುನಾವಣಾಧಿಕಾರಿಗಳಿಗೆ ಇವತ್ತು ಆದೇಶ ಮಾಡಿದ್ದಾರೆ. ಯಾಕಂದ್ರೆ ಕಳೆದ ಹೈಕೋರ್ಟ್ ಮಾನ್ಯ ನ್ಯಾಯಾಧೀಶರು ನೀಡಿದ ಆದೇಶದ ನಂತರ ಈ ಒಂದು ವಿಧಾನಸಭಾ Maluru ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ರಾಜಕೀಯ ಆಯ್ತು ಅಂತ ಹೇಳಿದ್ರೆ, ಏಕವಚನದಲ್ಲಿ ಮಾತನಾಡಿಕೊಳ್ಳುವ ಜೊತೆಗೆ ನಾನು ರೌಡಿ ನಾನು ರೌಡಿ ಅನ್ನೋ ಮಟ್ಟಕ್ಕೆ ವಾದಾವಿವಾದ ನಡೆತು. ನಮಗೆ ಬಿಹಾರ ರಾಜಕೀಯ Maluru ಕ್ಷೇತ್ರದಲ್ಲಿ ಕಂಡು ಬಂತು. ಅವಾಗಲೂ ಸಹ ಒಂದು ವಿಡಿಯೋ ಮಾಡಿ, ಯುವಕರೇ ಏಳಿ ಎದ್ದೇಳಿ, ನಿಮ್ಮ ಭವಿಷ್ಯವನ್ನು ರಾಜಕೀಯ ವ್ಯಕ್ತಿಗಳ ಕೈಗೆ ಕೊಟ್ಟು ಹಾಳು ಮಾಡ್ಕೋಬೇಡ ಅಂತೇಳಿ ಅವತ್ತು ಸಹ ಯುವಕರಿಗೆ ಕಿವಿ ಮಾತು ಹೇಳಿದ್ರೆ, ಇವತ್ತು ಹೇಳೋದಷ್ಟೇ, ಮಾನ್ಯ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಆದೇಶದಂತೆ 4 ವಾರಗಳಲ್ಲಿ ಫಲಿತಾಂಶ ಅಂದ್ರೆ ಈ ಒಂದು ವಿಧಾನಸಭಾ ಕ್ಷೇತ್ರದ 248 ಮತಗಳೇನು ಅಂತರಿಂದ ಗೆದ್ದಿದ್ರು ಅದನ್ನು ಮರು ಎಣಿಕೆ ಮಾಡುವ ಜೊತೆಗೆ ಅದರಲ್ಲಿ ಯಾರು ಗೆಲ್ತಾರೋ ಅದಕ್ಕೆ ಎಲ್ಲರೂ ತಲೆ ಬಾಗಿಸ್ಬೇಕು ಗೌರವಕ್ಕೆ. ಯಾಕಂದ್ರೆ ಸಂವಿಧಾನದ ಅಡಿಯಲ್ಲಿ ನಾವಿರೋದಕ್ಕೋಸ್ಕರ ಎಲ್ಲರೂ ಸಹ ಈ ಒಂದು ಕಾನೂನಿಗೆ ಮತ್ತು ಮತ್ತೆ ನ್ಯಾಯಾಲಯದ ಆದೇಶಕ್ಕೆ ತಲೆಬಾಗುವ ಜೊತೆಗೆ ಮರು ಎಣಿಕೆ ಆದ ನಂತರ ನಂಜೇಗೌಡ್ರೇ ಮುಂದೆ ಶಾಸಕರಾಗಿ ಮುಂದುವರಿಬೋದು, ಇಲ್ಲ ಕೇವಲ ಇವರು ಯಾರು ಮಂಜುನಾಥ್ ಗೌಡರು ಗೆಲ್ಬೋದು. ಆದರೆ ಮೂರೂ ಪಕ್ಷದ ಕಾರ್ಯಕರ್ತರು ಈ ಒಂದು ಫಲಿತಾಂಶವನ್ನು ಚುನಾವಣೆಯಾಗಿ ಸ್ವೀಕಾರ ಮಾಡಬೇಕ ಒಂದು ಸ್ವಪ್ರೇರಿತವಾಗಿ ಯಾವುದೇ ರೀತಿಯ ದ್ವೇಷ ಅಸೂಹೆಯಿಂದ ಸ್ವೀಕಾರ ಮಾಡಬಾರ್ದು. ಯಾಕಂದ್ರೆ ಚುನಾವಣೆ ಇವತ್ತಿರ್ತದೆ, ನಾಳೆ ಹೋಗ್ತದೆ, ಅಧಿಕಾರ ಇವತ್ತಿರ್ತದೆ, ನಾಳೆ ಹೋಗ್ತದೆ. ಆದ್ರೆ ಯುವಕರ ಭವಿಷ್ಯ ಹಾಳಾಗೋದ್ರೆ ಮತ್ತೆ ಅದನ್ನು ರೂಪಿಸ್ಕೋಬೇಕಾದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಇಂಥ ರಾಜಕೀಯ ವ್ಯಕ್ತಿಗಳು 100 ಜನ ಬಂದು ನಿಮ್ಮ ಭವಿಷ್ಯ ಮತ್ತು ನಿಮ್ಮ ಕುಟುಂಬದ ಪೋಷಕರು ನಿಮ್ಮ ಮೇಲೆ ಇಟ್ಟಿರೋ ನಂಬಿಕೆಯನ್ನು ನೀವು ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ KY ನಂಜೇಗೌಡರಿಗೂ ಅಷ್ಟೇ, ಮಂಜುನಾಥ್ ಗೌಡರಿಗೂ ಅಷ್ಟೇ ರೈತ ಸಂಘದಿಂದ ಒಂದು ಚಿಕ್ಕ ಸಲಹೆಯನ್ನು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಚುನಾವಣೆ ಏನು ಇವತ್ತು ನ್ಯಾಯಾಲಯದ ಆದೇಶವನ್ನು, ಆ ಆದೇಶವನ್ನು ಸಂವಿಧಾನ ಅಡಿಯಲ್ಲಿ ನೀವು ಇಬ್ಬರೂ ಸ್ವೀಕಾರ ಮಾಡಬೇಕು. 4 ವಾರಗಳ ಕಾಲ ಯಾವುದೇ ರೀತಿಯ ಆರೋಪ ಪ್ರತ್ಯಾರೋಪ ಮಾಡಿಕೊಳ್ಳದಂತೆಯೇ, ಯುವಕರನ್ನು ಹುರಿದುಂಬಿಸುವಂತೆ ಯಾವುದೇ ಹೇಳಿಕೆಗಳನ್ನು ನೀಡಬಾರದು ಅಂತೇಳಿ ಶಾಂತಿಯುತವಾಗಿ ಈ ಮರು ಎಣಿಕೆ ಮಾಡುವ ಮುಖಾಂತರ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ನ್ಯಾಯಾಲಯದ ಆದೇಶಕ್ಕೆ ಇಬ್ಬರೂ ತಲೆ ಬಾಗಿಸಬೇಕು ಅಂತೇಳಿ ಮಾನ್ಯರಲ್ಲಿ ಮನವಿ ಮಾಡುವ ಜೊತೆಗೆ ಯುವಕರಲ್ಲೂ ಸಹ ನಾವು ಶಾಂತ ರೀತಿಯಲ್ಲಿ ಈ ಒಂದು ಫಲಿತಾಂಶವನ್ನು ಸ್ವೀಕಾರ ಮಾಡಿ ಅಂತೇಳಿ ಮನವಿಯನ್ನು ಮಾಡ್ತಾ ಇದ್ದೀವಿ.